ಆತಂಕ ಅನ್ನೋ ಜೀವನದಲ್ಲಿದ್ದಾಗ ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಹೆಜ್ಜೆನ ಮುಂದೆ ಇಡಕ್ಕೆ ಸಾಧ್ಯನೇ ಇಲ್ಲ. ಆತಂಕದ ಸಂದರ್ಭವನ್ನ ಹೋಗ್ಲಾಡಿಸಿ ನಿರಾತಂಕವಾಗಿ ಬದುಕನ್ನ ನಡೆಸುವಂತೆ ಮಾಡೋದಕ್ಕೆ ಸುಮಾರು ಹದಿನೇಳು ವರ್ಷಗಳಿಂದ ನಿರಾತಂಕ ಸಂಸ್ಥೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತನ್ನಂತಾನು ತೊಡಗಿಸಿಕೊಂಡು ಮಹತ್ತರವಾದ ಕೆಲಸಗಳನ್ನ ಮಾಡ್ತಾ ಇದೆ. ಖುಷಿಯ ವಿಚಾರ. ಯಾಕೆ ಅಂತ ಹೇಳಿದ್ರೆ, ನನಗೆ ಅನ್ನುವ ಬದಲು ನಮಗೆ ಅಂತ ನಾವು ಜೀವನವನ್ನ ಸಾಧಿಸಿದಾಗ ಅವಾಗ ಸಮಾಜ ನಮ್ಮನ್ನ ಸದಾ ನೆನೆಯುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ರಮೇಶ್ ಎಂ ಎಚ್ ಸರ್ ಅವರು ಉತ್ತಮವಾದಂತಹ ಶ್ಲಾಘನೀಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿರಾತಂಕ ಟ್ರಸ್ಟ್ನ ಸಂಸ್ಥಾಪಕರು ಹಾಗೆ ನಿರುತ್ತರ ಪಬ್ಲಿಕೇಶನ್ನ ಸಂಸ್ಥಾಪಕರು ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಿಜಕ್ಕೂ ಒಂದು ಅತ್ಯದ್ಭುತವಾದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರ ಮೂಲಕ ಒಂದು ಪ್ರಾಸ್ತಾವಿಕ ಭಾಷಣವನ್ನ ಕೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಗಳ ಮೂಲಕ ನಮ್ಮ ಶ್ರೀಯುತ ರಮೇಶ್ ಸರ್ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ.
ಎಲ್ರಿಗೂ ಶುಭೋದಯ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಮ್ಮೇಳನ ಏಳನೇ ವರ್ಷಕ್ಕೆ ನಾವು ದಾಪುಕಾಲಿಟ್ಟಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ಈ ಇಂದು ನಮ್ಮ ಅತಿಥಿಗಳಾಗಿರೋರನ್ನ ವೇದಿಕೆಗೆ ಕರೆಸೋದಕ್ಕೆ ಅತ್ಯಂತ ಖುಷಿ ಆಗ್ತಾ ಇದೆ. ಶ್ರೀಯುತ ಬಿ ಸಿ ಪ್ರಭಾಕರ್ ಸರ್ ಅವರು, ಹಾಗೆಯೇ ಡಾಕ್ಟರ್ ಮಂಜುನಾಥ್ ಗಂಗಾಧರ್ ಅವರು, ದಿನೇಶ್ ಎ ಯುರವರು ಹಾಗೂ ಮಧುಸೂದನ್ ಮೂರ್ತಿರವರು, ಈ ನಾಲ್ಕು ಜನ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಾನ್ಯ ಶ್ರೀ ಸಂತೋಷ್ ಲಾಡ್ರವರು, ಕಾರ್ಯ ಕಾರ್ಮಿಕ ಮಂತ್ರಿಗಳು, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮನ್ನು ಬಂದು ಜೊತೆಯಾಗ್ತಾರೆ, ಅವರ ನಿರೀಕ್ಷೆಯಲ್ಲಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನಾನು ಪ್ರಮುಖವಾಗಿ ಈ ಒಂದು ಸ ಮಾನವ ಸಂಪನ್ಮೂಲ ಕನ್ನಡ ಸಮ್ಮೇಳನದ ದಲ್ಲಿ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಸಾಹಿತ್ಯ ಮತ್ತು ಮಾನವ ಸಂಪನ್ಮೂಲ ಎರಡೂ ಸಹ ಒಬ್ಬ ಮನುಷ್ಯನ ಕಣ್ಣುಗಳಿದ್ದ ಹಾಗೆ, ಅವೆರಡನ್ನೂ ನಾವು ಮಿಶ್ರಣ ಮಾಡಿ ಒಂದು ಕನ್ನಡ ಹಾಗೂ ಮಾನವ ಸಂಪನ್ಮೂಲ. ಕನ್ನಡ ನಮಗೆ ತಾಯಿ ಇದ್ದ ಹಾಗೆ, ಮಾನವ ಸಂಪನ್ಮೂಲ ಇರುವ ಎಲ್ಲ ಸಂಪನ್ಮೂಲಗಳಲ್ಲೂ ಸಹ ಶ್ರೇಷ್ಠವಾದಂತಹ ಒಂದು ಸಂಪನ್ಮೂಲ ಅಂತ ನಮ್ಮೆಲ್ರಿಗೂ ಗೊತ್ತು. ಇವೆರಡನ್ನು ಬ್ಲೆಂಡ್ ಮಾಡಿ ನಾವು ಈ ಒಂದು ಸಮ್ಮೇಳನವನ್ನು ಆಯೋಜಿಸಿದ್ದೀವಿ. ಇದು ಏಳನೇ ವರ್ಷಕ್ಕೆ ದಾಪುಗಾಲಿಟ್ಟಿದೆ. ಈಗಿದ್ದಾಗ ಮೊದಲನೇದು ಸಾಹಿತ್ಯ. ಸಾಹಿತ್ಯ ಎಷ್ಟು ಮುಖ್ಯ ಅಂತಂದರೆ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಒಬ್ಬ ಮನುಷ್ಯನನ್ನು ಸಿಂಹವಾಗಲು ಬಿಡದಿದ್ದರೆ ಅವನು ನರಿ ಆಗ್ತಾನೆ. ಹಾಗೆ ಒಬ್ಬ ಮನುಷ್ಯ ಅವನು ಕನ್ನಡ ಸಾಹಿತ್ಯನೇ ಅಂತಲ್ಲ, ಪ್ರಪಂಚದ ಯಾವುದೇ ಸಾಹಿತ್ಯವನ್ನು ಓದ್ಕೊಂಡಾಗ ಮಾತ್ರ ಪರಿಪ ಪರಿಪೂರ್ಣವಾಗ್ತಾನೆ, ಅವನು ಸಿಂಹವಾಗಿ ಮಾರ್ಪಾಡಾಗ್ತಾನೆ. ಸಮಾಜದ ಮತ್ತು ಸಂಸ್ಥೆಯ ಯಾವುದೇ ಸಮಸ್ಯೆಗಳನ್ನು ನೀಗಿಸುವಷ್ಟು ತಾಕತ್ತು ಮತ್ತು ಆ ಒಂದು ಅನುಭವ ಸಾಹಿತ್ಯದಿಂದ ಸಿಗುತ್ತೆ ಅಂತ ಹೇಳಿ ನಾನು ಪರಿಭಾವಿಸ್ತೇನೆ. ನಮ್ಮ ಹಿರಿಯರು ಬಿಟ್ಟು ಹೋದಂತಹ ವಜ್ರ ವೈಡೂರ್ಯ ಏನಾದರೂ ಇದ್ದರೆ ಅದು ಸಾಹಿತ್ಯ. ಯಾಕೆಂದರೆ ಅವರ ಅನುಭವದ ಪರಿಪೂರ್ಣ ಮಾಹಿತಿ ನಾವು ಒಂದನೇ ಶತಮಾನದಿಂದ ಹಿಡಿದು ಇಲ್ಲಿವರೆಗೂ, ಬಸವಣ್ಣನಿಂದ ಹಿಡಿದು ವಚನದಿಂದ ಹಿಡಿದು ಯಾವುದೇ ಒಂದು ಇದಾದ್ರೂ ಸಹ ಬುದ್ಧನಿಂದ ಹಿಡಿದು ಅವರ ಎಲ್ಲ ಒಂದು ಅನುಭವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಕಟ್ಕೊಟ್ಟಿರೋದು ಈ ಒಂದು ನಮ್ಮ ಸಾಹಿತಿಗಳು, ಸಾಹಿತ್ಯ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಒಂದು ನಿಟ್ಟಿನಲ್ಲಿ ನಾನು ಕೆಲವೊಂದು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಪಂಜೆ ಮಂಗೇಶ್ರಾಯ ಹೇಳ್ತಾರೆ, ಮೂಡುವನು ರವಿ ಮೂಡುವನು, ಬಾನಳು ಸಣ್ಣಗೆ ತೋರುವನು, ಮೂಡುವನು ರವಿ ಮೂಡುವನು, ಕತ್ತಲೊಳಗೆ ಜಗ ಲಾಡುವನು, ಏರುವನು ರವಿ ಏರುವನು, ಬಾನಳು ಸಣ್ಣಗೆ ತೋರುವನು, ಏರಿದವನು ತಾ ಚಿಕ್ಕವನಾಗಿರಬೇಕೆಂಬ ನೀತಿಯ ಸಾರುವನು ಅಂತ ಹೇಳಿ ನಮ್ಮ ಪ್ರೊಫೆಸರ್ ಮರುಳಸಿದ್ದಯ್ಯನವರು ಹೇಳ್ತಿದ್ರು. ನನಗೆ ಚಿಕ್ಕಂದಿನಿಂದನೂ ಆ ಕವಿತೆ ಕೇಳ್ತಿದ್ದೆ, ಆದರೆ ಅದರ ಅರ್ಥನ ಅಷ್ಟೊಂದು ಏರಿದವರು ಚಿಕ್ಕವರಿಗೆ ಯಾಕಿರಬೇಕು, ನೀವು ಎತ್ತರಕ್ಕೇರಿದವರು ಅತ್ಯಂತ ನಯವಾಗಿ ಅತ್ಯಂತ ವಿನಯವಾಗಿ ಇರಬೇಕು ಯಾಕೆ ಅನ್ನೋದು ನನಗೆ ಅವರು ಹೇಳಿ ಬಿಡಿಸಿ ಹೇಳಿದಾಗ ಮಾತ್ರ ನನಗೆ ಗೊತ್ತಾಗಿದ್ದು. ಸೊ ಹಾಗಾಗಿ ಧರಣಿ ಮಂಡಲ ಮಧ್ಯದೊಳಗೆ ಅಂತ ಕೇಳ್ತಿದ್ದೋ ನಾವು, ಆದರೆ ಅದರ ಭಾವನಾತ್ಮಕತೆ ನಮ್ಗೆ ಅರ್ಥ ಆಗಿ ಕಣ್ಣೀರು ಬರ್ತಿತ್ತು. ಸೊ ಇವೆಲ್ಲವನ್ನು ಸಾಹಿತ್ಯವನ್ನು ಓದ್ಕೊಂಡಾಗ, ಸಾಹಿತ್ಯದ ಜೊತೆ ಮಾನವ ಸಂಪನ್ಮೂಲವನ್ನು ಬೆರೆಸಿದಾಗ ಇವೆರಡರ ಜೊತೆಗೆ ಪರಿಪೂರ್ಣವಾಗಿ ನಾವು ಒಂದು ಸಂಸ್ಥೆಯಲ್ಲಿನ ಎಲ್ಲವನ್ನು ಕಟ್ಕೊಡ್ಬಹುದು ಅಂತಕ್ಕಂತಹ ಒಂದು ಮಾತು ನನಗೆ ನೆನಪಾಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಪ್ರಾಸ್ತಾವಿಕವಾಗಿ ಕನ್ನಡ ಸಾಹಿತ್ಯ ಈ ಸಮ್ಮೇಳನ ಯಾಕೆ ನಾವು ಆಯೋಜಿಸುವ ಮಹತ್ವ ಅಂತ ಹೇಳಿ ಈ ಎರಡು ಮಾತು ಹೇಳಿದೆ. ವೇದಿಕೆಯಲ್ಲಿ ಇಂದು ನಮ್ಮ ಜೊತೆಗೆ ಬಿ ಸಿ ಪ್ರಭಾಕರ್ ರವರು ಇದ್ದಾರೆ, ಅಧ್ಯಕ್ಷರು ಕರ್ನಾಟಕದ ಮಾಲೀಕರ ಸಂಘ ಹಾಗೂ ವಕೀಲರು ಬಿ ಸಿ ಪಿ ಅಸೋಸಿಯೇಟ್ಸ್. ಇವರಿಗೆ ನಮ್ಮ ಮೊದಲ ಸಮ್ಮೇಳನ ಆರಂಭವಾದಾಗ ನಾವು ದಯಮಾಡಿ ನೀವು ನಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊಂಡು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಖಂಡಿತ ಇದೊಂದು ಸಮ್ಮೇಳನ ಅತ್ಯಂತ ಅರ್ಥಪೂರ್ಣವಾಗಿದೆ ಅಂತ ಹೇಳಿ ನಮಗೆ ಹೇಳಿ ನಮ್ಮ ಜೊತೆ ನಿಂತು ನಮಗೆ ಮಾರ್ಗದರ್ಶಕರಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಈ ಸಮ್ಮೇಳನಕ್ಕೆ ಸ್ವಾಗತವನ್ನು ಕೋರೋದಕ್ಕೆ ಮತ್ತು ಹೂಗುಚ್ಛ ನೀಡೋದಕ್ಕೆ ನಾಗೇಂದ್ರ ಅವರನ್ನು Nitte Meenakshi college professor and dean ಅವರನ್ನು ಕೇಳ್ಕೊಳ್ತಾ ಇದ್ದೀನಿ.
ಶ್ರೀಯುತ doctor Manjunath, professor Nagendra sir, thank you. Doctor Manjunath Gangadhar, ಹೆಚ್ಚುವರಿ ಕಾರ್ಮಿಕ ಆಯುಕ್ತರು, ಕೈಗಾರಿಕಾ ಸಂಬಂಧಗಳು, ಕರ್ನಾಟಕ ಸಕ ಸರ್ಕಾರ. ಇವರು ಸಹ ನಮ್ಮ ಸಮ್ಮೇಳನಕ್ಕೆ ಅತ್ಯಂತ ಭಾವನಾತ್ಮಕವಾಗಿ ಬೆಸೆದುಕೊಂಡು ಕಳೆದ ಸಮ್ಮೇಳನದಲ್ಲೂ ಸಹ ಒಂದು ಅತ್ಯಂತ ಮುದ್ದಣ ಮನೋರಮೆಯರ ಸರಪ ಸಲ್ಲಾಪದೊಂದಿಗೆ ನಮ್ಮನ್ನು ಅತ್ಯಂತ ಆಕರ್ಷಕವಾಗಿ ರಂಜಿಸಿದ ಜೊತೆಗೆ ನಮಗೆ ಸಮ್ಮೇಳನ ಆಯೋಜನೆ ಮಾಡೋದಕ್ಕೆ ಅತ್ಯಂತ ಸಹಕಾರ ನೀಡ್ತಾ ಬಂದಿದ್ದಾರೆ. ಅವರು ಸಹ ನಮಗೆ ನಮ್ಮ ಜೊತೆ ಇದ್ದಾರೆ. ಅವರು ಇದೊಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಒಂದು ಎರಡು ಮೂರು ಸಾವಿರ ಜನ ಸೇರಿಸಿ ಈ ಸಮ್ಮೇಳನ ಆಯೋಜನೆ ಮಾಡಬೇಕು, ಇಷ್ಟು ಚಿಕ್ಕದಾಗಿ ಯಾಕೆ ನೀವು ಮಾಡ್ತೀರಾ ಅಂತೇಳಿ ನಮ್ಮನ್ನು ಪ್ರೇರೇಪಿಸ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರೋದಕ್ಕೆ ಶ್ರೀಯುತ ಎಸ್ ಕೆ ರವಿ ಅವರನ್ನ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಧನ್ಯವಾದಗಳು ರವಿ ಸರ್. ಶ್ರೀಯುತ ದಿನೇಶ್ ಎ ಯು, ಅಧ್ಯಕ್ಷರು, N I P M Karnataka chapter. ಇವರು ನಮ್ಮ ಮೊದಲನ ಸಮ್ಮೇಳನ ಆರಂಭವಾದಾಗ ನಿಂದಲೂ ಸಹ ಚಿಕ್ಕ ಪುಟ್ಟ ಸಲಹೆಗಳನ್ನು ಕೊಡ್ತಾ ಮೊದಲನ ಸಮ್ಮೇಳನದಿಂದ ಸತತವಾಗಿ ಏಳನೇ ವರ್ಷದವರೆಗೂ ನಮ್ಮ ಜೊತೆ ನಿಂತಿದ್ದಾರೆ. ಇವರು ಸಹ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಜೊತೆಯಾಗಿದ್ದಾರೆ. ಇವರಿಗೂ ಸಹ ನಾನು ಶ್ರೀಯುತ ಸೀನಪ್ಪ ಗೌಡರು ಬಂದು ವೇದಿಕೆಗೆ ಬಂದು ಗಿಡ ನೆಡೋದು ಗಿಡ ಕೊಡೋದ್ರ ಮುಖಾಂತರ ಸ್ವಾಗತ ಕೋರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀ ಮಧುಸೂದನ್ ಮೂರ್ತಿ, ಹಿರಿಯ ಉಪಾಧ್ಯಕ್ಷರು, ಇಟಾಚಿ ಗ್ರೂಪ್. ಇವರು ಸಹ ನಮ್ಮ ಈ ಒಂದು ಸಮ್ಮೇಳನಕ್ಕೆ ಆಹ್ವಾನಿಸಿದಾಗ ಈ ಸಮ್ಮೇಳನದ ಹಿನ್ನೆಲೆಯೆಲ್ಲ ಕೇಳಿ ಅತ್ಯಂತ ಸಂತೋಷವಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದು ಇವತ್ತು ನಮ್ಮ ಜೊತೆಯಾಗಿದ್ದಾರೆ. ಇವರಿಗೂ ಸಹ ನಾನು ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋದಕ್ಕೆ ಶ್ರೀಯುತ ಪ್ರಭುರವರು ಬಂದು ಸಸಿ ನೀಡೋದ್ರ ಮುಖಾಂತರ ಸ್ವಾಗತ ಕೋರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ನಮ್ಮ ಕಾರ್ಯಕ್ರಮಕ್ಕೆ ಸತತವಾಗಿ ಬೆಂಬಲ ಮತ್ತು ಪ್ರೋತ್ಸಾಹ ನೀಡುತ್ತಾ ಬಂದಿರತಕ್ಕಂಥವ್ರು ಹಲವಾರು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಗುರುಗಳಾದಂತಹ ಶ್ರೀಯುತ ಸಿ ಆರ್ ಗೋಪಾಲ್, ಹಾಗೆಯೇ D R Nagaraj, Ravi Satyakumar, G P Nayak, Vittal Rao, Basavaraj, Umar Beejadakatte, Vasanth Kumar ಕಮೀಲಾರವರು, ಆನಂದ್ ಶಾಹಿ, ಗಿರಿನಾರಾಯಣರವರು, ನಾಗೇಂದ್ರರವರು, ಹಾಗೆಯೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಮಾರ್ಗದರ್ಶನ ನೀಡುತ್ತಾ ಈ ಸಮ್ಮೇಳನ ಕೇವಲ ನಿರಾತಂಕ ಹಾಗೂ ನಮ್ಮ ತಂಡ ಅಲ್ಲ, ಇವರೆಲ್ಲರ ಮಾರ್ಗದರ್ಶನದಿಂದ ಬರ್ತಾ ಇದೆ. ಹಾಗಾಗಿ ಅವ್ರಿಗೂ ಸಹ ಈ ಒಂದು ಸಮಯದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಸಮ್ಮೇಳನಕ್ಕೆ ಹಲವಾರು ಜನ ಮಾಧ್ಯಮ ಮಿತ್ರರು ಬಂದಿದ್ದಾರೆ ಹಾಗೂ ಸಲಹಾ ಸಮಿತಿಯ ಸದಸ್ಯರಿದ್ದಾರೆ. ಅವ್ರಿಗೂ ಸಹ ಈ ಸಮ್ಮೇಳನದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ಸ್ವಾಗತದ ನಂತರ ನಾನು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ನಿಮಗೆ ಬಯಸ್ತೇನೆ. ನಿರಾತಂಕ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನ ನಡೆಸ್ಕೊಳ್ತಾ ಬರ್ತಾ ಇದೆ. ಅದನ್ನು ಕಟ್ಟಿದಾಗ ನಾನು ಸಮಾಜ ಕಾರ್ಯ ವಿದ್ಯಾರ್ಥಿಯಾಗಿದ್ದೆ. ವಿದ್ಯಾರ್ಥಿಯಾದ ನಂತರ ಈ ಒಂದು ನಿರಾತಂಕ ಅಂತ ಸಂಸ್ಥೆಯನ್ನು ಕಟ್ಟಿತು. ಕಟ್ಟಿದಾಗ ಇದ್ದಿದ್ದು ನನಗೆ ಆತಂಕವನ್ನು ದೂರ ಸರಿಸಿ, ವಿಶ್ವಮಾನವ ಸಂದೇಶವನ್ನು ಪಸರಿಸಿ, ನೆಮ್ಮದಿಯ ಬದುಕು ನಮ್ಮೆಲ್ಲರದ್ದಾಗಬೇಕು, ಎಲ್ಲ ಪ್ರತಿಯೊಬ್ಬರದ್ದು ಆಗಬೇಕು ಅಂತಕ್ಕಂತಹ ಒಂದು ಸ್ವಚ್ಛ ಮನಸ್ಸಿನಿಂದ ಸಮಾನ ಮನಸ್ಕ ಗೆಳೆಯರ ಜೊತೆಗೆ ಸೇರಿ ಕಟ್ಟಿದಂತಹ ಒಂದು ತಂಡ ಇದು. ಹಾಗಾಗಿ ಅಂದಿನಿಂದಲೂ ಸಹ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನ, ವಯೋವೃದ್ಧರಿಗೆ ಹಲವಾರು ನೆರವನ್ನು ನೀಡ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ತಿದ್ದು. ತದನಂತರ ಎರಡು ಸಾವಿರದ ಹದಿನೇಳರಲ್ಲಿ ಸಮಾಜ ಮ ನಮ್ಮ ಸಮಾನ ಮನಸ್ಕರೆಲ್ಲರೂ ಸೇರಿ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ತಮಿಳ್ ಎಚ್ ಆರ್ ಕಾನ್ಫರೆನ್ಸ್ ಅಂತ ಮಾಡ್ತಿದ್ರು. ಅವರಿಂದ ಪ್ರೇರೇಪಿತರಾಗಿ ಕರ್ನಾಟಕದಲ್ಲಿ ನಾವು ಯಾಕೆ ಮಾಡಬಾರ್ದು ಈ ಈ ರೀತಿಯಾದಂತಹ ಒಂದು ಸಮ್ಮೇಳನ ಅಂತೇಳಿ ನಾವು ಪ್ರಾರಂಭ ಮಾಡಿದ್ವು. ಆ ಒಂದು ಸಂದರ್ಭದಲ್ಲಿ ಈ ಸಮ್ಮೇಳನಕ್ಕೆ ಏನಾದರೂ ಉದ್ದೇಶಗಳಿರಬೇಕು ಅಂತ ಹೇಳಿ ಭಾವಿಸ್ತು. ಅದರಲ್ಲಿ ಪ್ರಮುಖವಾದ ಕೆಲವೊಂದು ಉದ್ದೇಶಗಳನ್ನು ನಾವು ನಮ್ಮ ಸಮಾನ ಮನಸ್ಕರೆಲ್ಲ ಸೇರಿ ಹಾಕ್ಕೊಂಡು, ಅದರಲ್ಲಿ ಪ್ರಮುಖವಾದ ಉದ್ದೇಶಗಳು ಈ ಇಂತಿವೆ. ಮಾನವ ಸಂಪನ್ಮೂಲ ವೃತ್ತಿನಿರತರ ಮೂಲಕ ಕನ್ನಡದ ಬಳಕೆ ಮತ್ತು ಕಲಿಕೆಯನ್ನು ಸಂಸ್ಥೆಗಳಲ್ಲಿ ಪ್ರೋತ್ಸಾಹ ನೀಡೋದು, ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಾಹಿತ್ಯವನ್ನು ಕನ್ನಡದಲ್ಲಿ ಸೃಷ್ಟಿಸೋದು ಮತ್ತು ಪ್ರಕಟಿಸೋದು ಮತ್ತು ಬೆಳೆಸೋದು, ಯುವ ಮಾನವ ಸಂಪನ್ಮೂಲ ವೃತ್ತಿ ನಿರತರನ್ನು ಗುರುತಿಸಿ ಗೌರವಿಸ್ತು ಗೌರವಿಸುವುದು, ಹಾಗೆಯೇ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಹಿರಿಯರನ್ನು ಮತ್ತು ಅನುಷ್ಠಾನ ಮಾಡ್ತಿರ್ತಕ್ಕಂಥ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸುವುದು, ಭವಿಷ್ಯದ ಮಾನವ ಸಂಪನ್ಮೂಲ ನಿರ್ವಹಣೆಗೆ ಮತ್ತು ಮರು ರೂಪಿಸುವಿಕೆಯ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಈ ಒಂದು ಚಿಕ್ಕ ಪುಟ್ಟ ಧ್ಯೇಯೋದ್ದೇಶಗಳನ್ನು ನಾವು ಹಾಕ್ಕೊಂಡು ಈ ಸಮ್ಮೇಳನ ಶುರು ಮಾಡಿದೆವು. ಎರಡು ಸಾವಿರದ ಹದಿನೇಳರಲ್ಲಿ ಆರಂಭದ ಆರಂಭವಾದಂತಹ ಈ ಒಂದು ಸಮ್ಮೇಳನ ಹಲವಾರು ಮಹನೀಯರು ಈ ವೇದಿಕೆಗೆ ಬಂದು ಹೋಗಿದ್ದಾರೆ. ಅವರ ಹೆಸರನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಪ್ರಥಮ ವರ್ಷ ಗುರುರಾಜ್ ಕರ್ಜಗಿಯವರು, ಎರಡನೇ ವರ್ಷ ಮಂಜುನಾಥ್ ಸಿ ಎನ್ ಮಂಜುನಾಥ್ರವರು, ಚಂದ್ರಶೇಖರ್ ಕಂಬಾರ್ರವರು, ಮುಖ್ಯಮಂತ್ರಿ ಚಂದ್ರರವರು, ಸಂತೋಷ್ ಹೆಗ್ಡೆ ಅವರು, ಹಾಗೆಯೇ ಶ್ರೀನಿವಾಸ್ ಸರ್ಕಾರ್ ಅವರು, ಹಾಗೆಯೇ ಟಿ ಎಸ್ ನಾಗಾಭರಣರವರು. ಮತ್ತು ಇಂದು ನಮಗೆ ಹಿರೇಮಗಳೂರು ಕಣ್ಣನ್ರವರು ಈ ಒಂದು ಸಮ್ಮೇಳನಕ್ಕೆ ಸಂಜೆ ಬಂದು ನಮ್ಮ ಜೊತೆಯಾಗ್ತಾ ಇದ್ದಾರೆ. ಇಂಥ ಮಹನೀಯರೆಲ್ಲರೂ ನಮ್ಮ ವೇದಿಕೆಗೆ ಬಂದು ಹೋಗಿದ್ದಾರೆ. ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಲವು ಕೃತಿಗಳನ್ನು ನಾವು ಈ ವೇದಿಕೆಯಿಂದ ಬಿಡುಗಡೆಗೊಳಿಸಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ರಾಮ್ಕೇರ್ ನವರತ್ನರವರ ಮಾನವ ಸಂಪನ್ಮೂಲ ಮಾರ್ಗದರ್ಶಿ, ಶೇಖರ್ ಅವರ ಬದುಕು ಬದಲಾಯಿಸಿದ ಕಥನಗಳು, ಗೆಲುವು, ಮತ್ತು ಗೋವಿಂದರಾಜುರವರ ಕಾರ್ಮಿಕ ಬಾಂಧವ್ಯಗಳ ಯಶಸ್ವಿ ನಿರ್ವಹಣೆ, ಮತ್ತು ಮ್ಯಾ ಮ್ಯಾನೇಜಿಂಗ್ ಲೇಬರ್ ರಿಲೇಷನ್ಸ್, ವಿಠಲ್ ರಾವ್ರವರ ಲೇಬರ್ ರಿಫಾರ್ಮ್ಸ್, ಲೇಬರ್ ಕೋಡ್ಸ್, ಮತ್ತು ಫ್ರೀಕ್ ಅದೇ ರೀತಿ ವಿಠಲ್ ರಾವ್ರವರ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್, ನಾರಾಯಣಪ್ಪ ರವರ A Guide to Factories Act, Lakshmi Prasad ಅವರು ಇವ ಇಂದು ನಮ್ಮ ಜೊತೆಗಿಲ್ಲ, ಬದುಕಿನ ಆನಂದ ಕಲೆ, ಈ ರೀತಿ ಹಲವಾರು ಸಾಹಿತ್ಯವನ್ನು ನಾವು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಕೊಡೋದಕ್ಕೆ ನಾವು ಶ್ರಮಿಸ್ತಾ ಇದ್ದೀವಿ. ಯಾರೇ ಕನ್ನಡದಲ್ಲಿ ಮಾ ಬರವಣಿಗೆ ಬರೆದ್ರೆ ಅದನ್ನು ಉಚಿತವಾಗಿ ನಾವು ನಮ್ಮ ಪಬ್ಲಿಕೇಶನ್ಸ್ ವತಿಯಿಂದ ಪ್ರಕಟ ಮಾಡೋದಕ್ಕೆ ಮುಂದೆ ಬಂದಿದ್ದೀವಿ. ಈ ರೀತಿ ಹಲವಾರು ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ನಿರಾತಂಕ ಒಂದು ಗೂಗಲ್ ಗ್ರೂಪ್ನಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಮಾನವ ಸಂಪನ್ಮೂಲ ಅಧಿಕಾರಿಗಳು ಒಂದು ವೇದಿಕೆಯಲ್ಲಿ ಬಂತಿದ್ದಾರೆ. ಯಾವುದೇ ಒಂದು ಮೆಸೇಜ್ ಕಳಿಸಿದ್ರೆ ಎಲ್ಲರಿಗೂ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಈ ಒಂದು ಸಮ್ಮೇಳನ ಕಟ್ಟಿದ್ದೀವಿ. ಇದು ಕೇವಲ ನಮ್ಮ ಸಮ್ಮೇಳನವಲ್ಲ, ನಮ್ಮೆಲ್ಲರ ಸಮ್ಮೇಳನ. ಹಾಗಾಗಿ ತಮ್ಮೆಲ್ರಿಗೂ ನಾನು ಒಂದು ಕೇಳ್ಕೊಳ್ತೀನಿ, ಎಲ್ಲರೂ ಈ ಒಂದು ಸಮ್ಮೇಳನ ತಮ್ಮದು ಅಂತ ಹೇಳ್ತಾ ಕನ್ನಡ ಮತ್ತು ಮಾನವ ಸಂಪನ್ಮೂಲ ಎರಡನ್ನೂ ನಾವು ಮಿಶ್ರಣ ಮಾಡ್ತಾ ಈ ಒಂದು ಸಮ್ಮೇಳನ ಮುಂದಿನ ದಿನಗಳಲ್ಲೂ ಹೆಚ್ಚಿನ ಮಟ್ಟದಲ್ಲಿ ಆಯೋಜಿಸೋಣ ಅಂತ ಹೇಳ್ತಾ, ಕೊನೆಯದಾಗಿ ಕನ್ನಡದಲ್ಲಿ ವಿ ಸೀತಾರಾಮಯ್ಯನವರು ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಮಣಿಯದಿಹ ಮನವೊಂದು, ಸಾಧಿಸುವ ಹಠವೊಂದು, ನಿಜದ ನೇರಕ್ಕೆ ನಡೆವ ನಿಶ್ಚಲತೆಯೊಂದು, ಅನ್ಯಾಯಕ್ಕೆಂದೆಂದು ಬಾಗದೆಚ್ಚರವೊಂದು, ಸತ್ಯಕ್ಕೆ ಪ್ರೇಮಕ್ಕೆ ಚಿರತೆರೆದ ಎದೆಯೊಂದು. ಈ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.